ದಾತವ್ಯಂ ಇತಿ ಯದ್ದಾನಂ ದೀಯತೇನುಪಕಾರಿಣಿ ದೇಶಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ. ಭಾರತದ ತತ್ವಮೀಮಾಂಸಕರು, ಆಧ್ಯಾತ್ಮಿಕ ಚಿಂತಕರು, ಹಿರಿಯರು, ಅನುಭಾವಿಗಳೆಲ್ಲ ಒಂದು ಸೂಚನೆಯನ್ನು ನಮಗೆಲ್ಲ ನೀಡಿ ಹೋಗಿದ್ದಾರೆ. ಏನು ಸೂಚನೆ ಅಂದ್ರೆ, ಮನುಷ್ಯನೇ, ನೀನು ಕಣ್ಣನ್ನ ತೆರೆದು ಏನೆಲ್ಲ ನೋಡ್ತೀಯಲ್ಲ ಆ ಪ್ರಪಂಚ ಪಕ್ಕಾ ಸತ್ಯ ಅಲ್ಲ. ಯಾವಾಗ ಚರ್ಮ ಚಕ್ಷುವನ್ನ ಮುಚ್ಚಿ ಆತ್ಮಾಭಿಮುಖವಾಗಿ ನೋಡ್ತೀಯಲ್ಲ ಆಗ ಕಾಣ್ತದಲ್ಲ ಬೆಳಕು, ಅದು ಸತ್ಯ ಅಂತ ಒಂದು ಸೂಚನೆ ಕೊಟ್ಟು ಹೋದ್ರು. ನಾವೆಲ್ಲ ಒಂದು ಭ್ರಮೆಯಲ್ಲಿದ್ದೇವೆ. ಏನು ಭ್ರಮ ಅಂದ್ರೆ, ಇದು ನನ್ನ ಭೂಮಿ, ಇದು ನನ್ನ ಆಸ್ತಿ, ಇವ ನನ್ನ ಮಗ, ನನ್ನ ಹೆಂಡತಿ ಅನ್ನುವಂಥ ಭ್ರಮೆಯೊಳಗದೇವಿ. ಕೆಲವೊಂದಿಷ್ಟು ಜನ ಹೇಳ್ತಾ ಇರ್ತಾರೆ, ನನ್ನ ಹೊಲ ಹೋಗಿ ಬದುವಷ್ಟ ಉಳಿಲಿ, ನಾ ಮಾತ್ರ ನಿನಗ ಒಂದ್ಗೇನ ಜಾಗ ಹೆಚ್ಚಿಗೆ ಬರಾಕ ಬಿಡುವುದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಯಾವಾಗ ಈ ಭೂಮಿ ಭಗವಂತ ಕೊಟ್ಟಿರುವಂಥ ದಾನ, ಉಸಿರಾಡುವಂಥ ಗಾಳಿ ಇದು ಭಗವಂತ ಕೊಟ್ಟಿರುವಂಥ ದಾನ, ಸೇವಿಸುವಂಥ ಅನ್ನ ಆಹಾರಗಳೆಲ್ಲ ಭಗವಂತ ಕೊಟ್ಟಿರುವಂಥ ದಾನ ಅಂತ ತಿಳ್ಕೊತಾನಲ್ಲ ಮನುಷ್ಯ, ಆಗ ಮನಸ್ಸು ವಿಶಾಲ ಆಗ್ತದ. ಯಾವಾಗ ಮನಸ್ಸು ವಿಶಾಲ ಆಗ್ತದೋ ಅವಾಗ ಗೊತ್ತಾಗ್ತದ ನಾನು ಬ್ಯಾರೆ ಅಲ್ಲ, ಅವ ಬ್ಯಾರೆ ಅಲ್ಲ ಅಂತ. ಹೇಳೋದಿಲ್ಲ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಈ ಎಲ್ಲ ದಾನವನ್ನ ಮನುಷ್ಯ ತಗೊಂಡು ಅದೇ ಭಗವಂತ ಕೊಟ್ಟಿರುವಂಥ ದಾನವನ್ನ ಮತ್ತೆ ಭಗವಂತನಿಗೆ ಕೊಟ್ಟು ವರವನ್ನ ಪಡೆಯುವಂತಹ ಜಾಣ್ಮೆ ಮನುಷ್ಯನಿಗೆ ಬೇಕು. ಅದಕ್ಕೆ ದಾಸ ಸಾಹಿತ್ಯ ಹೇಳುತ್ತು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ. ಮನುಷ್ಯ ಭೂಮಿಗೆ ಯಾಕೆ ಬಂದಾನ ಅಂದ್ರೆ, ಸುಮ್ಮನೆ ವಿಚಾರ ಮಾಡಿ ನೋಡಿದಾಗ ನಾವೇನು ದೊಡ್ಡ ಪರ್ವತವನ್ನ ಸೃಷ್ಟಿ ಮಾಡೋಕ್ಕಾಗೋದಿಲ್ಲ.
ಹರಿಯುವ ನದಿಯನ್ನ ಉತ್ಪತ್ತಿ ಮಾಡಾಕ ಸಾಧ್ಯ ಇಲ್ಲ. ಆದ್ರೆ ಒಂದು ಸಾಧ್ಯ ಅದ, ಅದು ಏನು ಅಂದ್ರ ಭಗವಂತ ಕೊಟ್ಟಿರುವಂತ ದೇಹ, ಭೂಮಿ, ನೀರ, ಇದನ್ನು ಸಂರಕ್ಷಣೆ ಮಾಡಬಹುದು. ನಾನೂ ಬದುಕಿ ನನ್ನ ಬದುಕನ್ನ ಪ್ರೀತಿಸಿ ಮತ್ತೊಬ್ಬನ ಬದುಕನ್ನ ಗೌರವಿಸ್ತೇವಲ್ಲ, ಇದೇ ಆಧ್ಯಾತ್ಮ, ಮತ್ತೇನೂ ಇಲ್ಲ. ಇಂಥ ಆಧ್ಯಾತ್ಮವನ್ನ ತಿಳ್ಕೊಂಡಾಗ ಭಗವಂತ ಬಹಳ ಆಟ ಆಡ್ತಾನ. ಏನು ಆಟ ಅಂದ್ರೆ, ಒಮ್ಮೆ ಬಹಳ ಕೊಟ್ಟಂಗ ಮಾಡ್ತಾನ, ಬಹಳ ಸಿರಿವಂತರನ್ನಾಗಿ ಮಾಡ್ತಾನ, ಮತ್ತೊಮ್ಮೆ ಎಲ್ಲ ಕಸ್ಕೊಂಡು ನೋಡ್ತಾನ. ಎರಡರಲ್ಲೂ ಸಮಭಾವ ಕಾಣಿಸ್ತು ಅಂದ್ರೆ ಆಗ ಹೇಗೆ ಭೃಂಗಿ ಕೀಟವನ್ನ ತನ್ನತ್ತ ನೋಡಿದ ಕೀಟವನ್ನ ಹೇಗೆ ತನ್ನಂತೆ ಮಾಡಿಕೊಳ್ಳುತ್ತೋ, ಆಗ ಸಮಭಾವ ಇರುವಂಥ ಮನುಷ್ಯನನ್ನ ಆ ಸತ್ಯ ಮುಟ್ಟು ಹಂಗ ಮಾಡ್ತಾನ. ಮತ್ತ ಸಿರಿವಂತಿಕೆ ಬರೋದು ಯಾಕ? ಶ್ರೀಮಂತಿಕೆ ಬರೋದು ದಾನ ಮಾಡಾಕ ಅಂತ, ಮತ್ತ ಬಡತನ ಬರೋದು ಧ್ಯಾನ ಮಾಡ್ಲಿ ಅಂತ. ದಾನ ಅಂದ್ರ ಗೃಹಸ್ಥಾಶ್ರಮದ ಧರ್ಮ ಅದು. ದಾನದಲ್ಲಿ ಬಹಳ ಪ್ರಕಾರ ಅದಾವ. ಒಂದು ಸಾತ್ವಿಕ ದಾನ, ಇನ್ನೊಂದು ರಾಜಸಿಕ ದಾನ, ಮತ್ತೊಂದು ತಾಮಸಿಕ ದಾನ. ರಾಜಸಿಕ ದಾನ, ಸಾತ್ವಿಕ ದಾನ ಅಂದ್ರೆ ಏನು ಅಂದ್ರೆ, ಧರ್ಮ ಬುದ್ಧಿಯುಳ್ಳವನಾಗಿ ಯಾವುದೇ ಪ್ರತಿಫಲವನ್ನ ಅಪೇಕ್ಷಾ ಮಾಡ್ಲಾರ್ದ, ಹೇಳ್ತೀವಲ್ಲ, ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗಬಾರ್ದು ಹಂಗಿರ್ಬೇಕು ದಾನ ಅಂತ. ಅಂಥ ದಾನ ಅದು ಸಾತ್ವಿಕ ದಾನ. ಎರಡನೇದ್ದು ರಾಜಸಿಕ ದಾನ. ಈ ದಾನ ಹೆಂಗಂದ್ರೆ ಸ್ವಲ್ಪ ಅಭಿಮಾನ ತೋರಿಸ್ಲಿ ಅಂತ, ಸ್ವಲ್ಪ ನಾ ನಾಲ್ಕು ಮಂದಿ ಕಾಣ್ಲಿ ಅಂತ. ಈಗೆಲ್ಲ ಚುನಾವಣೆಯೊಳಗೆ ಬರ್ತಾವಲ್ಲ, ಹಂಗ ಇದು ರಾಜಸಿಕ ದಾನ. ತಾಮಸಿಕ ಅಂತರೂ ಮುಗುದೇ ಹೋತು. ಮಾಡಿದೆ ನೆನ್ನದಿರಾ ಲಿಂಗಕ್ಕೆ, ಮಾಡಿದೆ ನೆನ್ನದಿರಾ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಬರೇ ಸುಮ್ಮನೆ ಮನಸ್ಸಿನಾಗ ಹೊಳೆದ್ರ. ಇಂಥ ದಾನ ಯಾವ ರೂಪದಲ್ಲಾದರೂ ಆಗಿರಲಿ, ಒಂದು ಕ್ಷಣ ಕೊಟ್ಟು ಮರೆತು ಬಿಡಬೇಕು. ಹಿಂದೆ ಸುಮ್ಮನೆ ಒಂದು ದೃಷ್ಟಾಂತ, ಒಬ್ಬ ಗುರು, ಈಗಿನ ಕಾಲದಂಗ ಕಟ್ಟಡಗಳನ್ನ ಕಟ್ಟಿ ಹೇಳ್ತಾ ಇರಲಿಲ್ಲ ಆಗ, ಸುಮ್ಮನೆ ಒಂದು ಗಿಡದ ನೆರಳಿಗೆ ಕೂತು ಗುರುಕುಲದ ಹಾಗೆ ಪಾಠ ಪ್ರವಚನಗಳನ್ನ ನಡೆಸ್ತಾ ಇದ್ರು. ಎಲ್ಲ ರಾಜರ ಮಕ್ಕಳಿದ್ರಲ್ಲ, ರಾಜಪುತ್ರರೆಲ್ಲ ಕೂಡ್ತಾ ಇದ್ರು.
ಎಲ್ಲ ವಿದ್ಯೆಯನ್ನ ದಾನದ ರೂಪದಲ್ಲಿ ಗುರು ಕೊಡ್ತಾ ಇದ್ದ. ಆಗಿನ ಪದ್ಧತಿ ಏನು ಅಂದ್ರೆ, ಯಾವ ಗುರು ಮಕ್ಕಳಿಗೆ ಕಲಿಸ್ತಾ ಇರ್ತಾನಲ್ಲ ಅವನಿಗೆ ರಾಜಗೃಹದಿಂದ ಧನ ಧಾನ್ಯವೆಲ್ಲ ಹೋಗಬೇಕು, ಗುರುದಕ್ಷಿಣೆಯ ರೂಪದಲ್ಲಿ ಹೋಗಬೇಕು ಅಂತ ಇತ್ತು. ರಾಜ ಯಾವುದೋ ಯುದ್ಧದ ಗೊಂದಲದೊಳಗ ಇವನಿಗೆ ಧನ ಧಾನ್ಯವನ್ನ ಗುರುದಕ್ಷಿಣೆಯನ್ನು ಕೊಡೋದು ಮರೆತು ಹೋದ. ಹೆಂಡತಿ ಇವತ್ತಡಿಗೆ ಮಾಡಾಕ ಏನೂ ಇಲ್ಲ, ಹೆಂಗ ಮಾಡೋದು ಅಂದಾಗ ಸುಮ್ಮನೆ ಒಂದಿಷ್ಟು ಅಕ್ಕಿ ತಗೊಂಡು ನೀರು ಹಾಕಿ ಕುದಿಸಿ ಗಂಜಿ ಕುಡಿದ್ರು. ಎರಡನೇ ದಿವಸ ಅದೂ ಖಾಲಿಯಾತು. ಹೆಂಡತಿ ಅಂತಾಳೆ, ನಾವು ಹೇಗೋ ಸಹಿಸ್ತೇವೆ, ಸಣ್ಣ ಮಗ ಅದನಲ್ಲ, ಅವನ್ನ ಹೇಗೆ ಮಾಡೋದು? ಆಗ ಗುರು ಹೇಳ್ತಾನ, ಸತಿಯೇ, ಕೃಷ್ಣ ಹೇಳ್ಯಾನ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ. ಯಾರು ನನ್ನನ್ನೇ ಸ್ಮರಿಸ್ತಾರೋ, ಯಾರು ನನ್ನನ್ನೇ ಸೇವಿಸ್ತಾರೋ ಅಂಥವರ ಯೋಗಕ್ಷೇಮವನ್ನ ಖುದ್ದು ಕೃಷ್ಣನೇ ಮಾಡ್ತಾನ ಅಂತ ಹೇಳ್ಯಾರ. ಗೀತೆಯ ಈ ವಾಕ್ಯದಲ್ಲಿ ನಂಬಿಕೆ ಇಡು, ಇಂದಲ್ಲ ಒಂದು ದಿನ ಕೃಷ್ಣ ನೋಡ್ತಾನ ಅಂತ ಸಮಾಧಾನ ಮಾಡ್ದ. ಮೂರು ದಿನ ಆತು, ನಾಲ್ಕು ದಿನ ಆತು, ಏನೂ ಬರಲಿಲ್ಲ. ತಾ ತಡ್ಕೋತಿದ್ದ, ಹೆಂಡತಿ ತಡ್ಕೋತಿದ್ಲು, ಮಗ ಏನು ಮಾಡ್ಬೇಕು? ಇಂಥ ಸಮಯದೊಳಗ ಭಾಳ ಹೃದಯ ಭಾರಾಗಿತ್ತು. ವ್ಯಾಸಪೀಠದೊಳಗ ಗ್ರಂಥ ಇಟ್ಟಿದ್ದ. ಅನನ್ಯಾಶ್ಚಿಂತಯಂತೋ ಮಾಂ, ಆ ಏನು ಸಾಲಿತ್ತಲ್ಲ ಅದರ ಮೇಲೆ ಕೆಂಪು ಶಾಯಿ ತಗೊಂಡು ಗೀಚ್ ಹಾಕ್ಬಿಟ್ಟ, ಇದು ಸುಳ್ಳು ಅಂತ. ಹೋದ, ಹೊರಗೆ ಹೋದ, ಮರಿಬೇಕಲ್ಲ. ಹೊರಗೆ ಹೋದ ತಕ್ಷಣ ಒಬ್ಬ ಬಂಡಿ ತಗೊಂಡು ಬಂದ, ನಿಟ್ಟಿಗೆ ನಿಟ್ಟು ಧನ ಧಾನ್ಯ ಕನಕ ಅನ್ನ ತಗೊಂಡು ಬಂದಿದ್ದ. ತಾಯಿ, ದಾಸ್ತಾನುಗ್ರಹ ಎಲ್ಲದ ಹೇಳಿ ಇವನ್ನೆಲ್ಲ ಅಲ್ಲಿ ಇಡ್ತೇನಿ ಅಂದ. ಆಕಿ ಮಾರ್ಗ ಹೀಗೆ ತೋರ್ಸಿದ್ಲು, ಎಲ್ಲ ಇಡ್ತಾ ಇದ್ದ. ಹೀಗ ಅವ ಎಲ್ಲೆಲ್ಲಿ ಹೋಗ್ತಾನ ಅಲ್ಲಿ ರಕ್ತ ಬೀಳ್ತಾ ಇತ್ತು. ತಾಯಿ ಕೇಳ್ತಾಳ, ಅಲ್ಲ ನೀ ಹೋದಲ್ಲೆಲ್ಲ ರಕ್ತ ಬೀಳ್ಸದಲ್ಲ, ಏನಿದು ಅಂತ. ಆಗ ಆತ ಹೇಳ್ತಾನ, ತಾಯಿ ನಾನು ಬರೋದು ಒಂದೆರಡು ದಿನ ತಡ ಆಗೈತಂತ ತಿಳ್ಕೊಂಡು ನಿನ್ನ ಯಜಮಾನನ ನಾಲಿಗೆನ ಕಟ್ಟು ಮಾಡ್ಯಾನ ನೋಡಂದ. ಅಂದ್ರೆ ಬಂದವನು ಕೃಷ್ಣನೇ. ಯಾವಾಗ ಫಲಾಪೇಕ್ಷೆಗಳಿಲ್ಲದೆ ದಾನ ಕೊಡ್ತೇವೋ, ನಮ್ಮ ಹತ್ರ ಇದ್ದಿದ್ದು ಕೊಡೋದು, ವಿದ್ಯೆ ಇತ್ತು ಅಂದ್ರೆ ವಿದ್ಯಾದಾನ ಮಾಡೋದು, ಬಹಳ ಸಂಪತ್ತ ಇತ್ತಂದ್ರೆ ಅವಶ್ಯಕತೆ ಇರೋರಿಗೆ ಕೊಡೋದು, ಇದು ದಾನ.